ಏಳರಾಗ ಹುಟ್ಟಿದ ಯಾಕೆ ಬದುಕ್ತದ?
ಎಂಟ್ರಾಗ ಹುಟ್ಟಿದ ಯಾಕೆ ಸಾಯ್ತದ?
ಹಾ, ಅಲ್ಲಿ ಯಾಕೆ ಬದುಕಂಗಿಲ್ಲ ಅಂತ ಕೇಳ್ತಾರು.
ಅಲ್ಲ ಕೇಳತ್ತಾರ ಮಾಸ್ತರ.
ಹಾ, ಅಲ್ಲಿ ಯಾರು ಬದುಕ್ಯಾರು?
ನಮ್ಮ ಶ್ರೀಕೃಷ್ಣ ಪರಮಾತ್ಮ ಬದುಕನ ಮಾಸ್ತರ ಅಲ್ಲಿ.
ಹೌದೌದ್ರಿ.
ಎಂಟ್ರಾಗ ಹುಟ್ರೆ ನಮ್ಮ ಶ್ರೀಕೃಷ್ಣ ಪರಮಾತ್ಮ ಏನಂದ?
ಏನಂದ?
ಎಂಟ್ರಾಗ ಹುಟ್ರೆ ಎಲ್ಲಾರು ದೇವ್ರ ಆಗ್ತಾರ ಅಂತ ಹೇಳಿ ಅಲ್ಲೊಂದ್ ಚಕ್ರ ಇಟ್ಟನ ಮಾಸ್ತರ.
ಏನ್ ಮಾಡ್ಯಾನ? ಹೌದೌದು.
ಎಂಟ್ರಾಗ ಹುಟ್ರೆ ಎಲ್ಲಾರು ಸಾಯ್ತಾರ ಮಾಸ್ತರ.
ಹಾ, ಅದಕ್ಕ ಚಕ್ರ ಇಟ್ಟ ಶ್ರೀಕೃಷ್ಣ.
ಶ್ರೀಕೃಷ್ಣ ಪರಮಾತ್ಮ ಅಲ್ಲಿ ಒಂದ್ ಚಕ್ರ ಇಟ್ಟಾನು, ಎಂಟ್ರಾಗ ಸಾಯ್ತಾರ ಮಾಸ್ತರ, ಏಳರಾಗ ಒಂಬತ್ತರಾಗ ಬದುಕ್ತಾರ.
ಅದಕ್ಕ ಹೌದೌದು. ಹೌದೌದ್ರಿ.
ಹಿಂಗೈತಿ ಮಾಸ್ತರ.
ಹಾ ಹಾ, ಗುರುಗಳು ಏನ್ ಹೇಳ್ತಾರ ಹೇಳ್ತಾರ ಇದನ್ನ ಬಿಟ್ರ ಇದನ್ನ ಬಿಟ್ಟು ಏನ್ರಿ ಬೇರೆ ಹೇಳ್ತಿದ್ರ ಹೇಳಿ.
ಗುರುಗಳು ಏನ್ ಹಾ ಹೇಳ್ತಾರೆ ಮಾಸ್ತರ. ಹೇಳಿ
ಹಾ ಹಾ, ಅದಕ್ಕ ಗುರುಗಳು ಏನ್ ಹೇಳ್ತಾರು?
ಏನ್ ಹೇಳ್ತಾರಿ?
ಗುರು ಆಗ್ಬೇಕು ನಿಮಗ, ಗುರು ಕರ್ಣೆ ಬೇಕು
ಗುರು ಕರುಣೆ ಬೇಕಂತ ಹೇಳ್ತಾರೆ ಮಾಸ್ತರ್.
ಹೇಳತ್ತಾರ. ಖರೆ ಗುರು ಆದವ್ರ ಯಾರ?
ಗುರು ಅದಾವ್ರಿ ಯಾರಂದ್ರ ಮಾಸ್ತರ ನಮ್ಮವ್ರ ಆಗ್ಯಾರ ಮಾಸ್ತರ.
ಹಾ ಹಾ, ನಮ್ಮವ್ರು ಆಗ್ಯಾರ. ಮ ನಿಮ್ಮ ತಾಯಿ ಕೂತ್ ಎಲ್ಲಿ ಗುರು ಆಗ್ಯಾಳ ಬೇಕಲ್ಲ, ಎಲ್ಲಿ ಕೂತ ಎಲ್ಲಿ ಯಾವ ಮಠ?
ಬೇಕಲ್ಲ ಮಾಸ್ತರ.
ಹಾ, ಏನ್ ಹೇಳತ್ತಾರ ಕವಿಗಳ?
ಏನ್ ಹೇಳತ್ತಾರಂದ್ರ ಮಾಸ್ತರ, ಶಕ್ತಿ ಶಕ್ತಿ ಅಂತ ಬಹಳ ಹಲಬತ್ತಿ, ಇದ್ರಾಗ ನಿನಗೇನ ತಿಳಿದೈತಿ?
ಹಾ, ಏನ್ ಹೇಳತ್ತಾರಿ? ಹಾ ಹಾ, ಹೌದೌದು.
ಶಿವನಿಂದ ಶಕ್ತಿ ಅವನಿಂದ ಮುಕ್ತಿ, ಆಕಾರದಾಗ ಹುಟ್ಟ್ಯಾಳ ನಿನ್ನ ಶಕ್ತಿ.
ಹೌದೌದು.
ಭೂಮಿ ಹೆಣ್ಣಂತ ನೀನು ಹೇಳತಿ,
ಹಾ ಹಾ, ಭೂಮಿಯ ಭುಜಲಿಂಗ ಗಂಡ ಐತಿ,
ಅವನ ಸೇವೆ ಮಾಡುತ್ತ ಕುಂತಾಳ ಭೂದೇವಿ.
ಕಾಸ ಅವನ ಹೇನುತಿ.
ಯಾರ್ ಸೇವೆ ಮಾಡತ್ತ ಕುಂತಾಳ ಮಾಸ್ತರ?
ಯಾರ್ ಸೇವಾ ಮಾಡ್ಲತ್ತಾರು?
ನಮ್ಮ ಸೇವನ ಮಾಡತ್ತಾಳ ಆಕಿ,
ನಮ್ಮ ತಂದೆ ಸೇವಾನ ಮಾಡ್ಲತ್ತಾರು.
ತಂದೆ ಸೇವನ ಮಾಡತ್ತಾಳ ಮಾಸ್ತರ.
ಹಾ, ಹೇಳತ್ತಾರು.
ಹೇಳತ್ತಾರಿ.
ಹಾ ಹಾ, ಮೊದಲಿಗೆ ಓಂಕಾರ, ಓಂಕಾರದಿಂದ ಜಯಂಕಾರ.
ಜೇಕಾರದಿಂದ ನಾದ, ನಾದದಿಂದ ಬಿಂದು, ಬಿಂದುದಿಂದ ಕಲೆ, ಕಲದಿಂದ ತಿ.
ಹಾ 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 ಹಾ,
ತಿ ಯಾವಾಗ ನೀ ಹುಟ್ಟೈತ್ ನೀ ಇಚ್ಚಿ ಕಡೆ ಅದಿ,
ಆ ಈಚಿಗಡೆ ಯಾವಾರ್ದಾಗ?
ಇಚ್ಚಿ ಕಡೆ ಯಾವಾಗ ಯಾವಾರ್ದಾಗ ಅದೀನಿ, ಅಚ್ಚಿ ಕಡೆ ಇಲ್ಲಿ ಒಟ್ಟ.
ಹೌದ್ ಹೌದು. ಅದಕ್ಕೆ ಹೇಳ್ತಾರ ಬಸವಣ್ಣವ್ರ, ನೀನು ಒಲಿದರೆ ಕೊರಡು ಕೊನರುವುದಯ್ಯ, ನೀನು ಒಲಿದರೆ ಬರಡು ಹೈನಾಗುವುದಯ್ಯ,
ಏನ್ ಹೇಳತ್ತಾರಿ? ಹೌದು, ನೀನು ಒಲಿದರೆ ಸಕಲ ಪಡಿ ಪದಾರ್ಥಗಳಲ್ಲಿ
ಇದರಲ್ಲಿ ಇರ್ಬೋದಯ್ಯ ಕೂಡಲ ಸಂಗಮ ದೇವ.
ಹೇಳತ್ತಾರ ಮಾಸ್ತರ.
ಬಸವಣ್ಣವ್ರು ಹೇಳ್ತಾರು.
ಬಸವಣ್ಣವ್ರು ಹೇಳ್ತಾರಿ.
ಹಾ ಹಾ, ಇವ್ರೇನ್ ಹೇಳತ್ತಾರು?
ಇವ್ರೇನ್ ಹೇಳ್ತಾರಂದ್ರ
ಮೊದಲಿಗೆ ಗುಡಿ,
ಹಿಂದಿಂದ ದೇವ್ರತ್ತ
ಹಿಂದಾಗಡೆ ದೇವ್ರ ಆತ ಹೇಳ್ತಾರು.
ಹೇಳತ್ತಾರ ಮಾಸ್ತರ್.
ಹಂಗೇನಿಲ್ಲದ, ಮೊದಲು ಮೂರ್ತಿ, ಆ ನಂತರ ಗುಡಿ.
ಹಂಗಿಲ್ಲದ, ಮೊದಲ ಮೂರ್ತಿ, ಆ ನಂತರ ಗುಡಿ,
ಹಾ ಹಾ, ಹಿಂದಾಗಡೆ ಮೊದಲು ಮೂರ್ತಿ, ಇಲ್ಲೊಂದು ದೇವ್ರ ನೆನದತೇನಂತೆ
ಹಿಂದಾಗಡೆ ಮೊದಲ ಮೂರ್ತಿ, ಅದಕ್ಕ ಮ್ಯಾ ಗುಡಿ ಕಟ್ಟಬೇಕಾಯ್ತು ಮಾಸ್ತರ.
ಮ್ಯಾಗ ಗುಡಿ ಕಟ್ಟಬೇಕಾಗ್ಯದ. ಹಂಗ ಹಿಂದಾಗಡೆ ಐತಿ.
ಹಿಂದಾಗಡೆ ಐತದ,
ಗುರುಗೋಳು ಹೇಳತ್ತಾರು, ಗುರುಗಳಿಗೆ ಬಹಳ ಮಾತಾಡ್ಲಕ್ ಬರಂಗಿಲ್ಲ.
ಮಾತಾಡಕ್ ಬರಲ್ಲ.
ಹಾ ಹಾ, ಗುರು ಅದಾರು.
ಗುರು ಅದಾರು.
ಹಂಗ ಬಹಳ ಓರಿ ಓರಿ. ಹಾ, ಅದನ್ನ ನಾಳೆ ಹರ್ಯಾಗ ಬಂದ್ ಹೇಳುಣ್ರಲ್ಲ. ಹಾ, ಹಂಗ್ಯಾಂಗ ಜಾತ್ರೆ ಹಂಗ್ಯಾಂಗ.
ಒಂಬತ್ತ ತಿಂಗಳ ಹೊತ್ತ ಹಡದೈನಂತ ಕೇಳ, ಹೊತ್ತ ಹಡದೈನಂತ, ಹೊತ್ತ ಹಡದೈನಂತ. ಏ ಒಂಬತ್ತ ತಿಂಗಳ ಹೊತ್ತ ಹಡದೈನಂತ
ಏನಾತ ಅವಾಗ?
ಆ ಮಾಡಿ ಹೇಳ್ತಾವ ಬಾಳ ಬಡಿವಾರ. ಏ ಹುಟ್ಟಸಾವ ಬ್ರಹ್ಮ ಸಲವ ವಿಷ್ಣು ಅಣ್ಣ ಹಾಕವ ಹಾನ ಪರಬಾರ.
ಏನ್ ಹೇಳ್ತಾರ ಕವಿಗಳ?
ಒಂಬತ್ತು ತಿಂಗಳ ಹೊತ್ತ ಹಡದೆನಂತ ಮಾಡಿ ಹೇಳ್ತಾವ ಬಾಳ ಬಡಿವಾರ.
ಹಾ ಹಾ ಹೌದೌದು.
ಹುಟ್ಟಸಾವ ಬ್ರಹ್ಮ ಸಲ್ವಾವ ವಿಷ್ಣು ಅಣ್ಣ ಹಾಕವ ಹಾನ ಪರಬಾರ ಹೇಳತ್ತಾರೆ ಮಾಸ್ತರ.
ಲಯ. ಹೌದೌದು. ಹಾ ಹಾ ಏನಾಗ್ತದ?
ಅದಕ್ಕ ಮಾಸ್ತರ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದಂತ ಪರಮಾತ್ಮ ಒಬ್ಬನೇ ಅದಾನ್.
ಒಬ್ನ ಅದಾನು.
ಸರ್ವ ಜೀವಿಗಳಿಗೆ ಅನ್ನ ಹಾಕುವಂತ ಪರಮಾತ್ಮ ಒಬ್ಬನೇ ಅದಾನ್.
ಪರಮಾತ್ಮ ಒಬ್ನ ಅದಾನ.
ಪ್ರಾಣಿ ಪಕ್ಷಿಗಳಿಗೆ ಅನ್ನ ಹಾಕುವಂತ ಪರಮಾತ್ಮ ಒಬ್ಬನೇ ಅದಾನ್.
ಅವನ ಅದಾನು.
ನಿಮ್ಮ ತಾಯಿಯಲ್ಲಿ ಬಂದಳಿತ್ರಾಗ ಇವರು ತಾಯಿ ಬೇಕಲ್ಲ ಮಾಸ್ತರ್?
ಹಾ ಬೇಕಲ್ಲ ಇವ್ರ ತಾಯಿ. ಹಾ ಇಲ್ಲಿ ಎಲ್ಲಿ ಅದಾಳ ಇವ್ರ ತಾಯಿ?
ಇಲ್ಲ ಮಾಸ್ತರ್.
ಹಾ ಹಾ ಓರೆ ಓರೆ ಯಾನ್ ಪಕ್ಕ ತಿಳಿಯಾಗಾರ ಹೇಳ್ರಲ್ಲ. ಹ್ಞೂನ್ರಿ. ಹಾ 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 ಹೇಳೋಣ. ಹಿಂಗ ಊರ್ಸದಾಗ ಬೇಡ್ಕೊಂಡಿರ್ತಾರ ಇವ್ರು ದನಿಗೆ ಮಾಡ್ಲಕ್ಕ. ಹಾ ಬರೋಬರ್ ಐತ್ರಲ್ಲ. ಯಾನ್ ತಪ್ಪೈತ್ರಿ? ಓ ಗುರುಗಳು ಕಮಿಟಿ ಅವ್ರು ನೀವು ಚೇರ್ಮನ್ ಹಿಂಗಾಗಿ ನೀವು ಅವ್ರು ಸುಮ್ ಕುಡ್ಸೋದ್ ನಮಗ ನಮಗ ಚಾಲು ಮಾಡ್ತ ಹೇಳ್ತಿರಲ್ಲ ನೀವ. ಚೇರ್ಮನ್ರ ನಮಗ ಹೇಳ್ತೀರಿ, ಅವ್ರಿಗೆ ಸುಮ್ ಕುಡ್ಲಾಕ ಗಪ್ ಕುಂಡಕ ಹೇಳಕ್ ಬರುದಿಲ್ರಿ ನಿಮಗ್ರಿ. ಹೆಂಗ್ರಿ ಗುರುಗಳ ನೀವು ಹೇಳ್ರಲ್ಲ, ಇಲ್ಲ ಕೂತಾವ್ರ ಇದ್ರ ಮಾತಾಡ್ಬೇಡ ಹೇಳಕ್ ಬರಲ್ರಿ. ಇಲ್ಲ ನಮ್ಗ ಕೈ ಮಾಡ್ರಿ ಹಂಗ. ಚೇರ್ಮನ್ರ ಹೇಳ್ರಲ್ಲ ಒಂಜರ ನೀವು ಅಂದ್ರೆ ನಮ್ಗ ಕೈ ಮಾಡ್ರಿ ಹಂಗ್ರಿ. ಯಾನ್ರಿ ಮಾತಾಡ್ಲಕ್ ಹೋಗ್ಬಿಟ್ಟೆ ಬಂದ್ ಗಪ್.
ಸಲ್ವಾಮ ವಿಷ್ಣು ಅನ್ನ ಹಾಕವ ಅನ್ನ ಪರಬಾರ.
ಹಾ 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 ಪರಮಾತ್ಮನ ಅನ್ನ ಹಾಕಾವ.
ಪರಮಾತ್ಮನ ಅನ್ನ ಹಾಕವ ಮಾಸ್ತರ್.
ಹಾ ಹಾ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನ ಅಂತ ಪರಮಾತ್ಮ ಅವನದಾನು.
ಸರ್ವ ಜೀವಿಗಳಿಗೆ ಅನ್ನ ಹಾಕುವಂತ ಪರಮಾತ್ಮ ಒಬ್ಬನೇ ಅದಾನು.
ಹಾ ಮ್ಯಾಗಿದ್ದವನು ಅವನ,
ಕೆಳಗಿದ್ದವನು ಅವನ,
ಈಕಿ ಒಳಗಿದ್ದವನು ಅವನ.
ಈಕಿ ಒಳಗಿದ್ದವನು ಅವನ, ಹೊರಗಿದ್ದವನು ಅವನ.
ಹಾ ಹಾ ಎಲ್ಲಾ ಕಡೆ ಪರಮಾತ್ಮನಿಂದ ಅದ.
ಎಲ್ಲಾ ಕಡೆ ಪರಮಾತ್ಮನಿಂದ ಅದ ಮಾಸ್ತರ.
ಹೇಳತ್ತಾರು ತಾಯಿನ ಗುರು ತಾಯಿನ ಮೊದಲ ಅಂತ ಹೇಳ್ತಾರು.
ಹಾ ರೀ, ಹೇಳತ್ತಾರ.
ಮನೆ ಮೊದಲು ಪ ಮೊದಲ ಹೇಳತ್ತಾರು ತಾಯಿನ ಗುರು ಅಂತ ಹೇಳತ್ತಾರ.
ತಾಯಿನ ಗುರು ಅಂತ ಹೇಳ್ತಾರ ಮಾಸ್ತರ.
ಹಾ ಹಾ
ಮೂವತ್ತ್ ಮೂರು ಕೋಟಿ
ಹಾ ಯಾರ್ರೀ ತಾಯಿ ಗುರು ಆದ್ರ?
ಮೂವತ್ತ್ ಮೂರು ಕೋಟಿ ದೇವಮಾನವರ ಗುರು ಬೃಹಸ್ಪತಿ,
ಹಾ ಹಾ ಹೌದ್ ಹೌದ್ರಿ.
ನಾಥ ಪಂಥ ಗುರು ಶುಕ್ರಾಚಾರಿ,
ಏ ದೈತ್ರ ಗುರು ದತ್ತಾತ್ರಿ,
ದೈತರ ಗುರು ದತ್ತಾತ್ರಿ ಶುಕ್ರಾಚಾರಿ.
ನಾಥ ಪಂಥ ಗುರು. ಹಾ ಹಾ ಹಿಂಗ್ ಹೇಳ್ಕೊತ ಬಂದಾರ. ಮತ್ತೆ ಇವ್ರ ತಾಯಿ ಗುರು ಬೇಕಲ್ಲ.
ಗುರು ಬೇಕಲ್ಲ ಮಾಸ್ತರ.
ಹಾ ಹಾ
ಅದಕ್ಕ ಮಾಸ್ತರ ಶಿವಪುರಾಣದಾಗ ಒಂದು ಮಾತು ಹೇಳ್ತಾರಿ.
ಏನತ್ತ?
ಆದಿಯಲ್ಲಿ ಪರಬ್ರಹ್ಮ, ಪರಬ್ರಹ್ಮನಿಂದ ಭೃಗು, ಭೃಗುನಿಂದ ನೈರೇಂದ್ರ, ನೈರೇಂದ್ರ ಕಾಲಸೇವ, ಕಾಲಸೇವನಿಂದ ದುದುವ, ದುದುವನಿಂದ ಹುಚ್ಚಂಕು, ಹುಚ್ಚಂಕುನಿಂದ ನೈರೇನ್ ಹುಚ್ಚಂಕುನಿಂದ ಹುಚ್ಚಂಕುನಿಂದ ಬಾಣಾಸುರ, ಬಾಣಾಸುರನ ಮಗಳ ಹೆಸರೇನ ಕೇಳತ್ತಾರಿ ಮಾಸ್ತರ.
ಹೌದ್ ಹೌದ್ರಿ. ಹೌದ್ ಹೌದ್ರಿ. ಹಾ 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 ಹೌದೌದ್ರಿ. ಹಾ ಹಾ ಶಿವಪುರಾಣದಾಗ ಹಿಂಗ್ ಹೇಳ್ತದ.
ಶಿವಪುರಾಣದಾಗ ಹಿಂಗ ಹೇಳ್ತದ ಮಾಸ್ತರ.
ಹಾ ಹಾ
ವಿಷ್ಣು ಪುರಾಣದಾಗ ಹೆಂಗ ಹೇಳ್ತದ ಅಂದ್ರ, ಪರಶಿವನ ವಾಮಭುಜದಿಂದ ವಿಷ್ಣು, ವಿಷ್ಣು ನಾಭಿ ಕಮಲದಿಂದ ಬ್ರಹ್ಮ, ಬ್ರಹ್ಮನಿಂದ ಹನ್ನೆರಡು ಬ್ರಹ್ಮರು, ಹನ್ನೆರಡು ಬ್ರಹ್ಮನಿಂದ ಮಾರೀಚ ಬ್ರಹ್ಮ, ಮಾರಿ ಪ ಮಾರೀಚ ಬ್ರಹ್ಮನಿಂದ ಆದಿಕಶ್ಯಪ, ಆದಿಕಶ್ಯಪನಿಂದ ಸಾರ್ವತ್ವವಾಗಿ ಉತ್ಪತ್ತಿ ಇದೆ ಅಂತ ಹೇಳ್ತಾರ ಮಾಸ್ತದ.
ಹೆಂಗ? ಹಾ ಹಾ ಹೌದು. ಹಾ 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 ಇವ್ರ ತಾಯಿ ಎಲ್ಲಿದಾಳ?
ಇವು ನಿಮ್ಮ ತಾಯಿಯಲ್ಲಿ ಬಂದ್ರ
ಹಾ ಹಾ ಪಾರ್ವತಿದಿಂದ ಏನೇನಾಗೈತಿ?
ಪಾರ್ವತಿದಿಂದ ಏನಾಗೈತಿ, ಲಕ್ಷ್ಮೀದಿಂದ ಏನಾಗೈತಿ
ಹಾ ಸರಸ್ವತಿದಿಂದ ಏನಾಗೈತಿ ಬೇಕಲ್ಲ.
ಬೇಕಲ್ಲ ಮಾಸ್ತರ,
ಹಾ ಬರೇ ಯಾವ್ದಾರ ಮಾತಾಡ್ಕೊತ ಬಂದ್ರ ಕೆಲಸ ಆಗೋದಿಲ್ಲ.
ಕೆಲಸ ಆಗುದಿಲ್ಲ.
ಹಂಗ್ಯಾಂಗ ಆಗ್ತದ? ಅದಕ್ಕೆ ಹೇಳ್ತಾರು ಒಂದೇ ಮಂತ್ರದಿಂದ ಪರಮಾತ್ಮನ ಒಲಿಸಬಹುದಯ್ಯ, ಒಂದೇ ಮಂತ್ರದಿಂದ ಆರು ಪಕ್ಷಿಯನ್ನು ನಿಲ್ಲಿಸಬಹುದಯ್ಯ.
ಏನಂತ ಹೇಳ್ತಾರಿ? ಹೌದು, ಒಂದೇ ಮಂತ್ರದಿಂದ ಹೆಬ್ಬುಲಿ ಸಹ ನಿಲ್ಲಿಸಬಹುದಯ್ಯ,
ಆದ್ರೆ ಲೋಭ ಎಂಬ ಹಿಡಿದು
ಹೆಮ್ಮಾರಿಯನ್ನು
ಯಾತರಿಂದ ಬಿಡಿಸಲಾಗುವುದಯ್ಯ.
ಅದಕ್ಕೆ ದರಿದ್ರ ಔಷಧಿ ಇಂಥ ಹೇಸಿ ಡಾಂಬಕರಿಗೆ ಒಲಿ ಅಂದರೆ ಎಂತ ಒಲಿವನಯ್ಯ, ಹಿಂಗಂದ ನಮ್ಮ ಅಂಬಿಗರ ಚೌಡಯ್ಯ.
ಹೌದು. ಆ ನಮ್ಮವ್ರ ಹೆಂಗ್ ಹೇಳ್ತಾರ ನೋಡು.
ಹಾ ರೀ,
ಆ ನಿಮ್ಮವ್ರ ಯಾರೇ ಮಾಡಿದ್ ಹೇಳ್ರಿ ಹಿಂಗ್ ವಚನ ಅದ.
ಇವ್ರ ಅಕ್ಕ ಮಾದೇವಿ ಹೇಳ್ತಾಳ ಮಾಸ್ತರ, ಶರೀರ ಎಂಬುದು ಶ್ರೀಶೈಲಗಿರಿಯ, ಸಿಟ್ಟ ಎಂಬುದು ಭೀಮನ ಕೊಳ್ಳಯ್ಯ, ಮನಸ್ಸೆಂಬುದು ಪಾತಾಳ ಗಂಗಯ್ಯ.
ಏನ್ ಹೇಳ್ತಾಳ ಅಕ್ಕಮಾದೇವಿ? ಹೌದ್ ಹೌದು ಹೌದು
ಮನಸ್ಸಿನ ಜಳಕ ಯಾರು ಮಾಡ್ತಾರಲ್ಲ ಅವನಿಗೆ ಒಲಿತಾನ ಮಲ್ಲಯ್ಯ.
ಹೌದ್
ಪಶ್ಚಿಮ ಚಕ್ರದಲ್ಲಿ ವಾಸ ಮಾಡನಯ್ಯ, ಚಿತ್ತವಿಟ್ಟ ಕೆಳೆಯ ಚನ್ನ ಮಲ್ಲಿಕಾರ್ಜುನ, ಚನ್ನ ಮಲ್ಲಿಕಾರ್ಜುನ.
ಹೌದ್ ಹೌದ.
ನಿಮ್ಮ ಶಕ್ತಿ ದೊಡ್ಡಕ್ಕಿದ್ರ ಅಂದ್ರ ಅಕ್ಕ ಮಾದೇವಿ ಹೇಳ್ಬೇಕಲ್ಲ, ಶರೀರ ಎಂಬುದು ಗಂಗಾವಾಯಿ
ಹಾ ಹಾ ಹೇಳ್ಬೇಕಲ್ಲ. ಹಾ ಗಂಗಾವಾಯಿ ಅಂತ ಹೇಳ್ಬೇಕಲ್ಲ.
ಹೇಳ್ಬೇಕಲ್ಲ ಮಾಸ್ತರ.
ಹಾ ಹಾ
ನಿಮ್ಮ ತಾಯಿ ಎದುರಾಗೂ ಇಲ್ಲ, ಮೊದಲು ನಮ್ಮ ಪರಮಾತ್ಮ ಇದ್ದತ್ತ ಹೇಳ್ತದ ಮಾಸ್ತರ.
ಹಾ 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 ಹೇಳತ್ತಾರು. ಮತ್ತೇನ್ ಕೇಳ್ತಾರು? ಏಳ್ರಾಗ ಹುಟ್ಟಿದ ಯಾಕೆ ಬದುಕ್ತದ?
ಎಂಟ್ರಾಗ ಹುಟ್ಟಿದ ಯಾಕೆ ಸಾಯ್ತದ ಅಲ್ಲ ಕೇಳತ್ತಾರ ಮಾಸ್ತರ.
ಹಾ ಅಲ್ಲಿ ಯಾಕೆ ಬದುಕಂಗಿಲ್ಲ ಅಂತ ಕೇಳ್ತಾರು. ಹಾ ಅಲ್ಲಿ ಯಾರು ಬದುಕ್ಯಾರು?
ನಮ್ಮ ಶ್ರೀಕೃಷ್ಣ ಪರಮಾತ್ಮ ಬದುಕನ ಮಾಸ್ತರ. ಅಲ್ಲಿ ಎಂಟ್ರಾಗ ಹುಟ್ರೆ ನಮ್ಮ ಶ್ರೀಕೃಷ್ಣ ಪರಮಾತ್ಮ ಏನಂದ, ಎಂಟ್ರಾಗ ಹುಟ್ರೆ ಎಲ್ಲಾರು ದೇವ್ರ ಆಗ್ತಾರ ಅಂತ ಹೇಳಿ ಅಲ್ಲೊಂದ್ ಚಕ್ರ ಇಟ್ಟನ ಮಾಸ್ತರ.
ಹೌದೌದ್ರಿ. ಏನಂದ? ಏನ್ ಮಾಡ್ಯಾನ? ಹೌದೌದು.
ಎಂಟ್ರಾಗ ಹುಟ್ರೆ ಎಲ್ಲಾರು ಸಾಯ್ತಾರ ಮಾಸ್ತರ.
ಹಾ ಅದಕ್ಕ ಚಕ್ರ ಇಟ್ಟ ಶ್ರೀಕೃಷ್ಣ.
ಶ್ರೀಕೃಷ್ಣ ಪರಮಾತ್ಮ ಅಲ್ಲಿ ಒಂದ್ ಚಕ್ರ ಇಟ್ಟಾನು, ಎಂಟ್ರಾಗ ಸಾಯ್ತಾರ ಮಾಸ್ತರ.
ಅದಕ್ಕ ಹೌದೌದು.
ಏಳರಾಗ ಒಂಬತ್ತರಾಗ ಬದುಕ್ತಾರ.
ಹೌದೌದ್ರಿ.
ಹಿಂಗೈತಿ ಮಾಸ್ತರ.
ಹಾ ಹಾ ಗುರುಗಳು ಏನ್ ಹೇಳ್ತಾರ ಹೇಳ್ತಾರ ಇದನ್ನ ಬಿಟ್ಟ
ಗುರುಗಳು ಏನ್ ಹಾ ಹೇಳ್ತಾರೆ ಮಾಸ್ತರ.
ಇದನ್ನ ಬಿಟ್ಟು ಏನ್ರಿ ಬೇರೆ ಹೇಳ್ತಿದ್ರ ಹೇಳಿ.
ಹೇಳಿ.
ಹಾ ಹಾ ಅದಕ್ಕೆ ಗುರುಗಳು ಏನ್ ಹೇಳ್ತಾರು?
ಏನ್ ಹೇಳ್ತಾರಿ?
ಗುರು ಆಗ್ಬೇಕು ನಿಮಗ, ಗುರು ಕರ್ಣೆ ಬೇಕು
ಗುರು ಕರುಣೆ ಬೇಕಂತ ಹೇಳ್ತಾರೆ ಮಾಸ್ತರ್.
ಹೇಳತ್ತಾರ ಖರೆ. ಗುರು ಆದವ್ರ ಯಾರ?
ಗುರು ಅದಾವ್ರಿ ಯಾರಂದ್ರ ಮಾಸ್ತರ ನಮ್ಮವ್ರ ಆಗ್ಯಾರ ಮಾಸ್ತರ.
ಹಾ ಹಾ ನಮ್ಮವ್ರು ಆಗ್ಯಾರ. ಮ ನಿಮ್ಮ ತಾಯಿ ಕೂತ್ ಎಲ್ಲಿ ಗುರು ಆಗ್ಯಾಳ ಬೇಕಲ್ಲ?
ಬೇಕಲ್ಲ ಮಾಸ್ತರ.
ಎಲ್ಲಿ ಕೂತ ಎಲ್ಲಿ ಯಾವ ಮಠದಾಗ ಕೂತ ಬೋಧ ಹೇಳತ್ತಾಳು?
ಎಲ್ಲಿ ಹೇಳಲಿಕ್ ಬೋದ, ಎಲ್ಲಿ ಹೇಳಲಿಕ್ಕೆ ಕಬಣ್ಯಾಗ ಕೂತ್ ಬರೇ ಕಸ ತೆಗಿದು ಅಂದ ಮಾಡ್ಯಾಳಿಕೆ.
ಎಲ್ಲಿ ಹೇಳ್ಯಾಳ? ಹಾ ಬೇಕಲ್ಲ ಹೇಳಿದ್ದ. ಹಾ
ನಿಮ್ಮ ತಾಯಿ ಎದ್ರಾಗೂ ಇಲ್ಲ.
ಎಲ್ಲಿ ಬೇಕಲ್ಲ ತಾಯಿ?
ಬೇಕಲ್ಲ ಒಂದ್ ಆಧಾರ.
ಒಂದ್ರಾಗರ ಬೇಕಲ್ಲ.
ಹಾ ಬೇಕಲ್ಲ ಮಾಸ್ತರ.
ನೋಡೋಣ ಸಣ್ಣಾಗಿ ಹೋಗ್ಲಿ ಹಂಗ.
ಏ ಒಂಬತ್ತು ತಿಂಗಳ ಹೊತ್ತ ಹಡದೈನ ಅಂತ
ಏನಾಗೈತೆ ಅವಾಗ?
ಆ ಮಾಡಿ ಹೇಳ್ತಾವ ಬಾಳ ಬಡಿವಾರ. ಏ ಹುಟ್ಟಸಾವ ಬ್ರಹ್ಮ ಸಲವಾವ ವಿಷ್ಣು ಅಣ್ಣ ಹಾಕಾವ ಹಾನ ಪರವಾರ. ಏ ಹುಟ್ಟಸಾವ ಬ್ರಹ್ಮ ಸಲವಾವ ವಿಷ್ಣು ಅಣ್ಣ ಹಾಕಾವ ಹಾನ ಪರವಾರ. ಏ ತಂದೆ ಉದುರಿನಲ್ಲಿ ಬಿಂದು ತಯಾರಾಗಿ
ಏನಾಗೈತೆ ಅವಾಗ?
ಆ ಎಷ್ಟ ದಿವಸ ಎದ್ದೆತ್ತ ಪೂರ. ಏ ಹೆಚ್ಚ ಎದರ ನಿಮಗ ಇರ್ಬೇಕ ಗಂಡನಾಶಯ ತಕ್ಕ ಮಾಡ್ತೆ. ಆ ಹಲ್ಲ ಗಂಡ ನೋಡ ತಲಿಯಾನ ಕೂದಲ ಗಂಡ ಕೇಳ ತಲಿಯಾನ ಕೂದಲ ಗಂಡ. ಏ ಹಲ್ಲ ಗಂಡ ತಲಿಯಾನ ಕೂದಲ ಗಂಡ
ಏನಾಗೈತೆ ಅವಾಗ?
ಆ ಎಲ್ಲ ಐತಿ ಗಂಡ ತಂದೆ ದಾಹ. ಏ ಶಿವನಿಂದ ಶಕ್ತಿ ಅವನಿಂದ ಮುಕ್ತಿ ಆಗದ.
ಹುಟ್ಟಾಳ ನಿನ್ನ ಶಕ್ತಿ. ಕೊಳಕ ಶಕ್ತಿದು ಬೆಳಕ ಹೇಳಬ್ಯಾಡ ಹುಡುಗಿ, ಬೆಳಕ ಹೇಳಬ್ಯಾಡ, ಬೆಳಕ ಹೇಳಬ್ಯಾಡ.
ಹೌದ್ ಹೌದ.
ಏ ಕೊಳಕ ಶಕ್ತಿ ಇದು ಬೆಳಕ ಹೇಳಬೇಡ,
ಏನಾಗೈತೆ ಅವಾಗ?
ಆ ಜೀವ ಐತಿ ಹೆಚ್ಚಿನ ಗಂಡ. ಏ ಜೀವ ಹೋದ ಮೇಲೆ ಶಕ್ತಿ ಹೌದು, ಏ ಏ ಜೀವ ಇರುತ್ತನ ಶಕ್ತಿ ತಿರುಗತ ಹೋದಿಂದ ಬೀಳತಾಳ ಕೆಸಗೊಂಡ.
ಜೀವ ಇರುತ್ತನ
ಏ ಜೀವ ಇರುತ್ತನ ಶಕ್ತಿ ತಿರುಗತ ಹೋದಿಂದ ಬೀಳತಾಳ ತೆರಕೊಂಡ. ಏ ಜೀವ ಹೋದ ಮೇಲೆ ಶಕ್ತಿನ ಒಯ್ದು
ಏನಾಗೈತೆ ಅವಾಗ?
ಕೇಳ ಹಡ್ಡಿ ಮುಚ್ಚತಾರ ಮನಗಂಡ. ಏ ಹುಟ್ಟೋದು ಹೆಣ್ಣ ಸಾವುದು ಹೆಣ್ಣ ಎಂದು ಸಾವುದಿಲ್ಲ ನಮ್ಮ ಗಂಡ.
ಏನ್ ಹೇಳ್ತಾರು?
ಕೊಳಕ ಶಕ್ತಿದು ಬೆಳಕ ಹೇಳಬೇಡ, ಜೀವ ಐತಿ ಹೆಚ್ಚಿನ ಗಂಡ.
ಹಾ ಹಾ ಹೌದೌದು.
ಜೀವ ಇರುತ್ತನ ಶಕ್ತಿ ತಿರುಗತ್ತಾಳ.
ಹಾ, ಏನಾಗ್ತದ? ಹಾದಿಂದ ಬೀಳ್ತಾಳ ತೆರ್ಕೊಂಡ ಅಂತ ಹೇಳತ್ತಾರ ಕವಿಗಳ.
ಹೇಳ್ತಾರೆ ಮಾಸ್ತರ,
ಜೀವ ಇರುದು.
ಜೀವ ಹೋದ ಮೇಲೆ ಶಕ್ತಿನ ಒಯ್ದು
ಹಾ, ಏನ್ ಮಾಡ್ತಾರೆ ಇದನ್ನ ಶರೀರ?
ಹಡ್ಡಿ ಮುಚ್ಚತಾರ ಮನಗಂಡ.
ಹೌದೌದು.
ಹುಟ್ಟುದು ಹೆಣ್ಣ ಸಾವುದು ಹೆಣ್ಣ ಎಂದು ಸಾವುದಿಲ್ಲ ನಮ್ಮ ಗಂಡ,
ಹಾ ಹೌದೌದು. ಹ್ಮ್ ಹುಟ್ಟುದು ಹೆಣ್ಣ, ಸಾವುದು ಹೆಣ್ಣ,
ಎಂದು ಸಾವುದಿಲ್ಲ ನಮ್ಮ ಗಂಡ
ನಮ್ಮ ಗಂಡ ಅಂತ ಹೇಳತ್ತಾರು.
ಹೇಳ್ತಾರೆ ಮಾಸ್ತರ.
ಹಾ ಹಾ ಅದಕ್ಕೆ ಏನಾಗ್ತದ?
ಏನಾಗ್ತದ ಮಾಸ್ತರ?
ಮುಂದೆ ಹೋಗಿ ಸಣ್ಣಾಗಿ, ಯಾಕಂದ್ರೆ ಬಾಳ ನಡದೈತಿ. ಹಾ.
ಏ ಹುಟ್ಟೋದು ಹೆಣ್ಣ ಸಾವುದು ಹೆಣ್ಣ ಎಂದು ಸಾವುದೆಲ್ಲ ನಮಗಂಡ. ಏ ತೆರೆದಾಳ ಪಕ್ಕಿ ಜಮಖಂಡಿ ಶಾರ ಆ ಕಾಡ ಸಿದ್ದನ ಮೇಲೆ ಇಡಬೇಕ ದಿಡ. ಏ ವೀರ ಬಸಲಿಂಗಿಂಗ ಕವಿ ಮಾಡಿ ಹೇಳ್ತಾನ ನಾಗೇಶ್ ಅವರ ತೋಡಿಗೆ ತೋಡ. ಏ ವೀರ ಬಸಲಿಂಗಿಂಗ ಕವಿ ಮಾಡಿ ಹೇಳ್ತಾನ ನಾಗೇಶ್ ಅವರ ತೋಡಿಗೆ ತೋಡ. ಆ ಕರದ ಹೇಳತೀನ ಸರದ ಕುಂಡ್ರ ಬ್ಯಾಡ, ಕೇಳ ಸರದ ಕುಂಡ್ರ ಬ್ಯಾಡ. ಏ ಕೊಳಕ ಶಕ್ತಿದು ಬೆಳಕ ಹೇಳಬ್ಯಾಡ.
ಏನಾತು?
ಏ ಕರದ ಹೇಳತಿನ ಸರದ ಕೊಂಡ್ರ ಬ್ಯಾಡ. ಆ ಮುಕುಳಿ ಮ್ಯಾಲ ತೆಂದೆಯಲಾತಿ ಹಾ. ಏ ಶಿವನಿಂದ ಶಕ್ತಿ ಅವನಿಂದ ಮುಕ್ತಿ ಆಕರ್ದಾಗ ಹುಟ್ಟ್ಯಾಳ ನಿನ್ನ ಶಕ್ತಿ.
ಯಾಕ ಬಂದಿದೆ ಇಲ್ಲಿ ಅಂದಾರ?
ಏನ್ ಹೇಳತ್ತಾರಿ ಮಾಸ್ತರ?
ಆ ಏನತ್ತಾರು?
ಯಾಕ ಬಂದಿದ್ದೇವ್ ಪ್ಯಾಲಿ?
ಯಾಕ ಬಂದದ ಇಲ್ಲಿ?
ನಿನಗ ಯಾರ ಕಲಿಸ್ಯಾರೋ ಪ್ಯಾಲಿ?
ಕರಿಲಾರದೆ ನೀ ಬರಬಾರದು, ನೀ ಇರುವುದು ಯಾವಲ್ಲಿ?
ನೀ ಇರುವುದು ಯಾವಲ್ಲಿ ಅಂತ ಕೇಳತ್ತಾರ ಮಾಸ್ತರ.
ಹಾ ಕೇಳತ್ತಾರು. ಮತ್ತ ಮ್ಯಾಗ ಏನತ್ತಾರು?
ಏನನ್ನತ್ತಾರಿ?
ಅತ್ತನೇ ಊರಲ್ಲಿ ಯಾರು ಹಿಂಗ ಏನತ್ತಾರ ನೋಡಿ ಯಾರು? ಹ್ಮ್ ಬರ್ಪ.
ನಿನ್ನ ನಡು ತಂದೇನೆ ಬರುವಾಗ ಒಬ್ಬನೇ ಬಂದೇನೆ, ಆ ಬರುವಾಗ ಒಬ್ಬನೇ ಬಂದೇನೆ, ನಿನ್ನ ನಡು ತಂದೇನೆ, ಬರುವಾಗ ಒಬ್ಬನೇ ಬಂದೇನೆ.
ಹೋಗಿ ನೋಡುತ್ತಾನೇನೆ ಬರುವಾಗ ಒಬ್ಬನೇ ಬಂದೇನೆ, ಆ ಬರುವಾಗ ಒಬ್ಬನೇ ಬಂದೇನೆ, ಹೋಗಿ ನೋಡುತ್ತಾನೇನೆ ಬರುವಾಗ ಒಬ್ಬನೇ ಬಂದೇನೆ.
ನಿನ್ನ ನಡು ತಂದೇನೆ, ಬರುವಾಗ ಒಬ್ಬನೇ ಬಂದೇನೆ. ಆ ಬರುವಾಗ ಬರುವಾಗ ಒಬ್ಬನೇ ಬಂದೇನೆ. ನಿನ್ನ ನಡು ತಂದೇನೆ, ಬರುವಾಗ ಒಬ್ಬನೇ ಬಂದೇನೆ.
ಹೋಗಿ ನೋಡುತ್ತಾನೇನೆ ಬರುವಾಗ ಒಬ್ಬನೇ ಬಂದೇನೆ, ಆ ಬರುವಾಗ ಒಬ್ಬನೇ ಬಂದೇನೆ, ಏ ಬರುವಾಗ
ಒಬ್ಬನೇ ಬಂದೇನೆ.
ಹೋಗಿ ನೋಡುತ್ತಾನೇನೆ ಬರುವಾಗ ಒಬ್ಬನೇ ಬಂದೇನೆ. ನಿರಾಕಾರ
ಏ ನಿರಾಕಾರದಾಗ ಆಧಾರಿದ್ದೀನಿ, ಏ ನಿರಾಕಾರದಾಗ ಆಧಾರಿದ್ದೀನಿ, ನಿರ್ವಿಕಲ್ಪ ಬ್ರಹ್ಮ ನಾನೇ ತಾಳಿನಿ. ಆ ಏ ನಿರಾಕಾರದಾಗ ಆಧಾರಿದ್ದೀನಿ, ನಿರ್ವಿಕಲ್ಪ ಬ್ರಹ್ಮ ನಾನೇ ತಾಳಿನಿ. ಆ ಏ ನೀರಿನೋಳು ನಿಜ ರೂಪ ತೋರಿನಿ, ನೀರಿನೋಳು ನಿಜ ರೂಪ ತೋರಿನಿ, ಸುಣ್ಣಿ ಬಿಟ್ಟ ಪರಬಾರ ಎದ್ದೇನೆ, ಬರುವಾಗ
ದೇನೆ ಒಬ್ಬನೇ ಬಂದೇನೆ, ಆ ಬರುವಾಗ ಒಬ್ಬನೇ ಬಂದೇನೆ, ಆ ಬರುವಾಗ ಒಬ್ಬನೇ ಬಂದೇನೆ, ಹೋಗಿ ನಡುತ್ತಾನೇನೆ ಬರುವಾಗ
ನಿನ್ನ ನಡು ತಂದೇನೆ, ಬರುವಾಗ ಒಬ್ಬನ ಬಂದೇನೆ. ಆ ಬರುವಾಗ ಒಬ್ಬನ ಬಂದೇನೆ, ಹುಡುಗಿ ನಡು ತಂದೇನೆ, ಬರುವಾಗ ಒಬ್ಬನೇ ಬಂದೇನೆ.
ಹೋಗಿ ನಡುತ್ತಾನೇನೆ ಬರುವಾಗ ಒಬ್ಬನೇ ಬಂದೇನೆ, ಆ ಬರುವಾಗ ಒಬ್ಬನೇ ಬಂದೇನೆ, ಹೋಗಿ ನಡುತ್ತಾನೇನೆ ಬರುವಾಗ ಒಬ್ಬನೇ ಬಂದೇನೆ.
ಏ ಒಂದರಿಂದ ಕೋಟಿ ಮುಂದ ಬರಸಿನಿ, ಕೋಟಿ ಒಳಗ ಒಂದ ಮೇಟೆ ಎದ್ದೇನೆ. ಹಾ ಏ ಒಂದರಿಂದ ಕೋಟಿ ಮುಂದ ವರಸನೆ, ಕೋಟಿ ಒಳಗ ಒಂದ ಮೇಟೆ ಎದ್ದೇನೆ. ಹಾ ಏ ಮನ್ಮಯ ಅನ್ಮಯ ಕಬ್ಬಿಣ ಎದ್ದೇನೆ, ಮನ್ಮಯ ಅನ್ಮಯ ಕಬ್ಬಿಣ ಎದ್ದೇನೆ, ಅರವತ್ತಾರ ದಾಟಿ ಅರಿತು ನಡೆದೇನೆ, ಬರುವಾಗ ಒಬ್ಬನೇ ಬಂದೆ.
ಬರುವಾಗ ಒಬ್ಬನೇ ಬಂದೇನೆ, ಏ ಬರುವಾಗ ಒಬ್ಬನೇ ಬಂದೇನೆ, ಹೋಗಿ ನಡುತ್ತಾನೇನೆ ಬರುವಾಗ
ನಿನ್ನ ನಡು ತಂದೇನೆ, ಬರುವಾಗ ಒಬ್ಬನೇ ಬಂದೇನೆ, ಆ ಬರುವಾಗ ಬರುವಾಗ ಒಬ್ಬನೇ ಬಂದೇನೆ, ಹುಡುಗಿ ನಡು ತಂದೇನೆ, ಬರುವಾಗ ಒಬ್ಬನೇ ಬಂದೇನೆ.
ಬರುವಾಗ ಒಬ್ಬನೇ ಬಂದೇನೆ, ಆ ಬರುವಾಗ ಒಬ್ಬನೇ ಬಂದೇನೆ, ಏ ಬರುವಾಗ ಒಬ್ಬನೇ ಬಂದೇನೆ, ಹೋಗಿ ನಡುತ್ತಾನೇನೆ ಬರುವಾಗ ಒಬ್ಬನೇ.
ಏ ಹತ್ತು ಅವತಾರ ತಾಳಿ ನಿಂತೀನಿ, ದುಷ್ಟ ದೈತನೆಲ್ಲ ನಷ್ಟ ಮಾಡೇನಿ. ಆ ಆ ಏ ಹತ್ತು ಅವತಾರ ತಾಳಿ ನಿಂತೀನಿ, ದುಷ್ಟ ದೈತನೆಲ್ಲ ನಷ್ಟ ಮಾಡೇನಿ. ಆ ಏ ಸೋಳ ಸಾವಿರ ಹೆಂಗ ಶರಣ ಆಳಿನಿ, ಸೋಳ ಸಾವಿರ ಹೆಂಗ ಶರಣ ಆಳಿ, ಅಖಂಡ ಬ್ರಹ್ಮಚಾರಿ ವ್ರತ ತಾಳಿನಿ, ಬರುವಾಗ
ಆ ಬರುವಾಗ ಒಬ್ಬನೇ ಬಂದೇನೆ, ಆ ಬರುವಾಗ ಒಬ್ಬನೇ ಬಂದೇನೆ, ಹೋಗಿ ನಡುತ್ತಾನೇನೆ ಬರುವಾಗ.
ಏ ದೇಶದೊಳಗ ನನ್ನ ವಾಸುಳತನಿ, ವಾಸುದೇವನ ಕವಿ ದೇಶ ಕ್ವಾಯಿನಿ. ಆ ಆ ಏ ದೇಶದೊಳಗ ನನ್ನ ವಾಸುಳತನೆ, ವಾಸುದೇವನ ಕವಿ ದೇಶ ಕ್ವಾಹಿನಿ.
ಹೌದಾ?
ಆ ಏ ಸದಾ ಕಾಲದಲ್ಲಿ ಸದಾ ಶಿವನೇ, ಸದಾ ಕಾಲದಲ್ಲಿ ಸದಾ ಶಿವನೇ, ನಾಗೇಶ ಹುಡುಗಿ ನೀನು ಆಡೋದ ಹಾಣೆ, ಬರುವಾಗ
ಬರುವಾಗ ಒಬ್ಬನೇ ಬಂದೇನೆ, ಆ ಬರುವಾಗ ಒಬ್ಬನೇ ಬಂದೇನೆ, ಆ ಬರುವಾಗ ಒಬ್ಬನೇ ಬಂದೇನೆ, ಹೋಗಿ ನಡುತ್ತಾನೇನೆ ಬರುವಾಗ ಒಬ್ಬನೇ ಬಂದೇನೆ.
ಆ.
ಹುಡುಗಿ ನಡು ತಂದೇನೆ, ಬರುವಾಗ ಒಬ್ಬನೇ ಬಂದೇನೆ, ಆ ಬರುವಾಗ ಒಬ್ಬನೇ ಬಂದೇನೆ, ಹುಡುಗಿ ನಡು ತಂದೇನೆ, ಬರುವಾಗ ಒಬ್ಬನೇ ಬಂದೇನೆ, ಹುಡುಗಿ ನಡು ತಂದೇನೆ, ಬರುವಾಗ ಒಬ್ಬನೇ ಬಂದೇನೆ.
ಹುಡುಗಿ ನಡುತ್ತಾನೆ ಬರುವಾಗ ಬಾಬಾನೆ ಆ ಬರುವಾಗ ಬಾಬಾನೆ ಬಾನೆ ಏ ಬರುವಾಗ ಬಾಬಾನೆ ಹುಡುಗಿ ನಡುತ್ತಾನೆ ಬರುವಾಗ ಬಾಬಾನೆ ಬಾನೆ. ಆ.